ನೀ ಮಾನವೀಯತೆ ಮರಿಬೇಡಯ್ಯ, ಕೊಲ್ಲುವ ಸಂಸ್ಕೃತಿ ನಮ್ಮದಲ್ಲ, ಕಟ್ಟುವ ಸಂಸ್ಕೃತಿ ನಮ್ಮದು ಅಂತ ನಮ್ಮ ಜನಪದರು ಹೇಳುವಂತಹ ಗೀತೆ ಈ ಸಂದರ್ಭದಲ್ಲಿ ಪ್ರಸ್ತುತಪಡಿಸ್ತೇನೆ. ಮನುಜ ನೀ ಮಾನವೀಯತೆ ಮರಿಯಬೇಡಯ್ಯ, ಮನುಜ ನೀ ಮನುಜನಿಗ ಭಯ ಹಸ್ತವ ನೀಡಯ್ಯ. ಮನುಜ ನೀ ಮಾನವೀಯತೆ ಮರಿಯಬೇಡಯ್ಯ, ಮನುಜ ನೀ ಮನುಜನಿಗ ಭಯ ಹಸ್ತವ ನೀಡಯ್ಯ. ಆ ಓ ಆ ಓ ತಿರುಗೋ ಈ ಭೂಮಿ ಮ್ಯಾಲೆ ಪಗರು ಬೇಡಯ್ಯ, ಇಲ್ಲಿ ಬದುಕೋದು ನೀನು ನಾನು ನಶ್ವರ ಕೇಳಯ್ಯ. ತಿರುಗೋ ಈ ಭೂಮಿ ಮ್ಯಾಲೆ ಪೊಗರು ಬೇಡಯ್ಯ, ಇಲ್ಲಿ ಬದುಕೋದು ನೀನು ನಾನು ನಶ್ವರ ಕೇಳಯ್ಯ. ಆ ಓ ಆ ಓ.
ಪ್ರತಿ ವರ್ಷ ವಿಶೇಷವಾಗಿ ಈ ದಿನ ಇಲ್ಲಿ ಬಂದು ಗೌರಿ ಜೊತೆಗೆ ಒಂದ್ ಸ್ವಲ್ಪ ಹೊತ್ತು ನಾವ್ ಇರ್ತೀವಿ. ಆದ್ರೆ ಗೌರಿ ಪ್ರತಿದಿನ ಪ್ರತಿಕ್ಷಣ ನಮ್ ಜೊತೆಗಿದ್ದಾಳೆ ಅಂತ ಅನ್ನೋದು ನಾವೆಲ್ಲರೂ ಕೂಡ ಫೀಲ್ ಮಾಡ್ಕೋತಾ ಇರುವಂತಹ ಸಂಗತಿ ಅಂತ ಅನ್ನೋದು ಅತಿಶಯೋಕ್ತಿ ಅಲ್ಲ ಅಂತ ನಾನು ಅಂದ್ಕೋತೀನಿ. ಗೌರಿ ಯಾವ ವಿಚಾರಧಾರೆಯನ್ನ ಒಪ್ಕೊಂಡು ಯಾವುದರ ವಿರುದ್ಧ ಪ್ರತಿರೋಧವನ್ನ ಮಾಡ್ತಾ ಬಲಿಯಾದ್ಲೋ, ಅವಳನ್ನ ಬಲಿ ಪಡೆದಂತಹ ಶಕ್ತಿಗಳ ಬೇರು ಈ ದೇಶದಲ್ಲಿ, ಈ ನೆಲದಲ್ಲಿ ಆಳವಾಗಿ ಬೇರೂರ್ತಾ ಇದೆ ಅಂತ ಅನ್ನೋದು ನಮ್ಗೆ ಪ್ರತಿ ಕ್ಷಣ ಗೊತ್ತಾಗ್ತಾ ಇದೆ, ಪ್ರಕಟಿತವಾಗಿಯೇ ಗೊತ್ತಾಗ್ತಾ ಇದೆ. ಇವಾಗ ಅದು ಹಿಡನ್ ಅಜೆಂಡಾ ಆಗಿ ಉಳಿದಿಲ್ಲ. ಅಂತ ಒಂದು ಸನ್ನಿವೇಶ ಇರುವಾಗ ನಾವು ಗೌರಿಯ ಬಲಿ ಪಡೆದಂತಹ ಸಿದ್ಧಾಂತದ ವಿರುದ್ಧ ಈ ನೆಲದ ಪ್ರೀತಿಯನ್ನ ಬಿತ್ತುವ, ಬೆಳೆಸುವ, ಬಾಳುವ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಹೋಗೋದಕ್ಕಾಗಿ ಪ್ರತಿಕ್ಷಣ ಮಾಡ್ಬೇಕಾದಂತಹ ಕೆಲಸ ಅನ್ನೋದು ನಮ್ಮ ಮುಂದೆ ದೊಡ್ಡ ಸವಾಲಾಗಿದೆ. ಆದ್ರೆ ಖಂಡಿತವಾಗ್ಲೂ ಕೂಡ ಗೌರಿಯನ್ನ ಅವ್ರು ನಮ್ಮಿಂದ ಕಿತ್ಕೊಂಡ ದಿನ ನಾವು ಹೇಳಿದ್ವಿ, ನಾವ್ ಗೌರಿ, ನಾವೆಲ್ಲರೂ ಗೌರಿ ಅಂತ.
ಪ್ರಕೃತಿ ಇರುವ ಹಾಗೆ ನಾವು ಎಲ್ಲ ಬಾಳುತ್ತಾ, ಬದುಕು ಮುಗಿದಾಗ ಎಲ್ಲ ಬಿಟ್ಟೇ ಹೋಗುತ್ತಾ. ಪ್ರಕೃತಿ ಇರುವ ಹಾಗೆ ನಾವು ಎಲ್ಲ ಬಾಳುತ್ತಾ, ಬದುಕು ಮುಗಿದಾಗ ಎಲ್ಲ ಬಿಟ್ಟೇ ಹೋಗುತ್ತಾ. ಆಸೆ ದುಃಖಕ್ಕೆ ಮೂಲ ಎಂದ ಗೌತಮ ಬುದ್ಧ ಮನುಜ. ಆ ಆಸೆ ದುಃಖಕ್ಕೆ ಮೂಲ ಎಂದ ಗೌತಮ ಬುದ್ಧ ಮನುಜ, ದಯವೇ ಧರ್ಮದ ಮೂಲ ಎಂದ ಬಸವಣ್ಣ ಕೇಳೋ ಮನುಜ. ಮನುಜ ನೀ ಮಾನವೀಯತೆ ಮರೆಯಬೇಡಯ್ಯ, ಮನುಜ ನೀ ಮನುಜನಿಗ ಭಯ ಅಸ್ತವ ನೀಡಯ್ಯ. ಆ ಓ ಆ ಓ.
ಯಾರದ್ದು ಪರಿಚಯ ಇಲ್ಲ, ಆದ್ರೆ ಅವರ ಒಂದು ಅವರ ಪತ್ರಿಕೆಯಿಂದ ಓದಿದ್ದು, ಅವರನ್ನ ಅರ್ಥ ಮಾಡಿಕೊಂಡಿದ್ದು, ಅವರ ವಿರೋಧ ಮಾಡುವಂತ ಒಂದು ಶಕ್ತಿ ಅದು ಸತ್ಯ ಅಂತ ನಮ್ಗೆ ತಿಳಿದಿದ್ರಿಂದ ಕೆಲಸವನ್ನು ನಮ್ಮ ನಮ್ಗೆ ಮಾಡ್ಲಿಕ್ಕಾಯ್ತು.
ನಿನ್ನ ಕಷ್ಟಕ್ಕೆ ಹಣವನ್ನು ಕೊಟ್ಟ ಗೆಳೆಯನೇ ಮಾನವ, ನಿನ್ನ ಕಷ್ಟ ಕಂಡು ಕಡ್ಗನ್ಸದ ಅವನೇ ದಾನವ. ನಿನ್ನ ಕಷ್ಟಕ್ಕೆ ಹಣವನ್ನು ಕೊಟ್ಟ ಗೆಳೆಯನೇ ಮಾನವ, ನಿನ್ನ ಕಷ್ಟ ಕಂಡು ಕರ್ಗನ್ಸದ ಅವನೇ ದಾನವ. ಎಷ್ಟೇ ಕಷ್ಟ ಬಂದರು ನಿಷ್ಠೆ ನಿಂದ ಬಾಳೋ ಮನುಜ. ಆ ಆ ಎಷ್ಟೇ ಕಷ್ಟ ಬಂದರು ನಿಷ್ಠೆ ಇಂದ ಬಾಳೋ ಮನುಜ, ನಿನ್ನ ನಿಷ್ಠೆಗೆ ಬಂದ ಕಷ್ಟ ದೂರವಾಗುವುದು ಮನುಜ. ಮನುಜ ನೀ ಮಾನವೀಯತೆ ಮರೆಯಬೇಡಯ್ಯ, ಮನುಜ ನೀ ಮನುಜನಿಗ ಭಯ ಅಸ್ತವ ನೀಡಯ್ಯ. ಆ ಓ ಆ ಓ.
ಪ್ರತಿ ಬರೇ ಸೆಪ್ಟೆಂಬರ್ ಐದಕ್ಕೆ ಗೌರಿ ನೆನಪು ಮಾತ್ರ ಅಲ್ಲ, ಪ್ರತಿ ನಮ್ಮ ಹೋರಾಟದಲ್ಲಿಯೂ ಗೌರಿ ಇದ್ದಾರೆ. ಯಾಕೆ ಗೌರಿನ ನಾವು ಅಷ್ಟು ಪ್ರೀತಿ ಮಾಡ್ತೇವೆ ಅಂದ್ರೆ, ಲೈಂಗಿಕತೆ ಮತ್ತೆ ಲಿಂಗತ್ವದ ಆಧಾರವಾಗಿ ನಾವು ಮಾತಾಡ್ಲೇಬೇಕಾಗತ್ತೆ. ಇಪ್ಪತ್ತು ವರ್ಷದ ಹಿಂದ್ಗಡೆ ಆ ಲೈಂಗಿಕತೆ ಮತ್ತೆ ಲಿಂಗತ್ವವನ್ನ ಸಂಪೂರ್ಣ ಅರ್ಥ ಮಾಡ್ಕೊಂಡು ನಾನು ನಿಮ್ ಜೊತೆಗೆ ಇದ್ದೀನಪ್ಪ ಅಂತೇಳಿ ನಿಂತವ್ರೇ ಗೌರಿ. ಮತ್ತೆ ಹಲವಾರು ಗೌರಿ ಮಹಿಳಾ ಮನಸ್ಸುಗಳನ್ನ ಬದಲಾವಣೆ ಮಾಡಿದ್ರು. ಅವರು ಒಂದು ಸಮುದಾಯದ ಹೋರಾಟಕ್ಕೆ ಖಂಡಿತ ಸೀಮಿತ ಆಗಲ್ಲ. ಇವತ್ತು L G B T Q I plus ಯಾವುದೇ ಕಾನೂನುಗಳು ಬದಲಾವಣೆ ಆಗಿರ್ಬೋದು, ಹೋರಾಟಗಳಾಗಿರ್ಬೋದು, ಅದಕ್ಕೆ ಒಂದು ಮೈಲಿಗಲ್ಲು ತಂದು ಕೊಟ್ಟವರೇ ಅಂತ ಒಂದು ಸುಮಾರು ಮನಸ್ಸುಗಳಲ್ಲಿ ಮುಖ್ಯ ಪಾತ್ರವನ್ನ ವಹಿಸಿದ್ದು ಗೌರಿ ಅಂತ ಹೇಳ್ಬೋದು.
ಹುಟ್ಟಿ ಬರಲು ಯಾರು ಇಲ್ಲಿ ಚಿನ್ನ ತೊಟ್ಟು ಬರರು, ಚಟ್ಟ ಏರುವಾಗ ಎಲ್ಲ ಇಲ್ಲೇ ಬಿಟ್ಟು ಹೋಗುವರು. ಹುಟ್ಟಿ ಬರಲು ಯಾರು ಇಲ್ಲಿ ಚಿನ್ನ ತೊಟ್ಟು ಬರರು, ಚಟ್ಟ ಏರುವಾಗ ಎಲ್ಲ ಇಲ್ಲೇ ಬಿಟ್ಟು ಹೋಗುವರು. ಸ್ವರ್ಗ ನರಕ ಮ್ಯಾಲೆ ಇಲ್ಲ, ಎಲ್ಲ ಇಲ್ಲೇ ಮನುಜ. ಆ ಆ ಸ್ವರ್ಗ ನರಕ ಮ್ಯಾಲೆ ಇಲ್ಲ, ಎಲ್ಲ ಇಲ್ಲೇ ಮನುಜ. ನಾನು ನೀನು ಬಯಸೋದೆಲ್ಲ ನಡೆಯೋದಿಲ್ಲ ಮನುಜ. ಮನುಜ ನೀ ಮಾನವೀಯತೆ ಮರೆಯಬೇಡಯ್ಯ, ಮನುಜ ನೀ ಮನುಜನಿಗ ಭಯ ಅಸ್ತವ ನೀಡಯ್ಯ. ಆ ಓ ಗೌತಮ ಬುದ್ಧ ಬಸವ ಶರಣರು ಸತ್ತು ಬದುಕಿದರು ಮನುಜ. ಆ ಆ ಗೌತಮ ಬುದ್ಧ ಬಸವ ಶರಣರು ಸತ್ತು ಬದುಕಿದರು ಮನುಜ. ನಾನು ನೀನು ಇದ್ದು ಸತಂತೆ ಲೆಕ್ಕ ಇಲ್ಲೋ ಮನುಜ. ಮನುಜ ನೀ ಮಾನವೀಯತೆ ಮರೆಯಬೇಡಯ್ಯ, ಮನುಜ ನೀ ಮನುಜನಿಗ ಭಯ ಅಸ್ತವ ನೀಡಯ್ಯ. ಆ ಓ ಆ.
ಅರಿಸ್ಟಾಟಲ್ ಅವರು ಮಾತು ಹೇಳ್ತಾರೆ, ಈ ಸಮಾಜದಲ್ಲಿ ಅತಿ ಹೆಚ್ಚು ದ್ವೇಷಕ್ಕೆ ಒಳಗಾಗುವವರು ಯಾರು ಸತ್ಯವನ್ನು ಮಾತಾಡ್ತಾರೆ, ಯಾರು ನ್ಯಾಯದ ಪರವಾಗಿರ್ತಾರೆ, ಅವರು ಅತಿ ಹೆಚ್ಚು ದ್ವೇಷಕ್ಕೆ ಮತ್ತೆ ಆ, ಒಂದು ಪಿತೂರಿಗೆ ಒಳಗಾಗ್ತಾರೆ ಅಂತೇಳಿ.
ಅವರ ಜರ್ನಲಿಸಂ, ಪತ್ರಿಕೆ ಅನ್ನೋದೇನಿದೆಯಲ್ಲ, ಮುಖ್ಯವಾಗಿ ಆ ಪತ್ರಿಕೆ ಓದ್ತಕ್ಕಂಥವ್ರು ಆ ವಿಶೇಷಗಳು ಏನಂತ ಹೇಳ್ತೀವಿ, ಆ ವಿಶೇಷ ಪತ್ರಿಕೆಗಳಲ್ಲಿ ಮುಖ್ಯವಾಗಿ ನಾವು ನೋಡ್ತಾ ಇದೀವಿ. ಯುವಕರಲ್ಲಿ ಮುಖ್ಯವಾಗಿ ನಮ್ಗೆ ಶಕ್ತಿ, ಬಲ, ಬೆಂಬಲ ಅವರ ಬರಹಗಳಾಗಿರ್ಬೋದು, ಇವೆಲ್ಲ ಕೂಡ ನಮ್ಗೆ ತುಂಬಾ ಮುಖ್ಯ ಆಗಿದೆ. ಅದರಲ್ಲಿ ಇವತ್ತು ನಾವೆಲ್ಲರೂ ಏನು ಸಾಮಾಜಿಕ ಹೋರಾಟಗಾರರಾಗಿರ್ಬೋದು ಮತ್ತೆ ಸಾಹಿತಿಗಳಾಗಿರ್ಬೋದು, ಆ ದಿ ಪತ್ರಿಕೆ ಅನ್ನೋದು ಮುಖ್ಯವಾಗಿ ಸಮಾಜದಲ್ಲಿ ಬೇಕಾಗುತ್ತೆ. ಆ ಪತ್ರಿಕೆಯನ್ನ ಮುಖ್ಯವಾಗಿ ಗೌರಿ ಲಂಕೇಶ್ ಅಮ್ಮ ಅವರು ನಮ್ ಜೊತೆ ಇವತ್ತು ಇಲ್ಲ ಅಂತ ಹೇಳಿದ್ರು ಕೂಡ ಆ ಪತ್ರಿಕೆಗಳಾಗಿರ್ಬೋದು, ಬರಹಗಳ ಬರಹಗಳಾಗಿರ್ಬೋದು ನಮ್ ಜೊತೆ ಇದೆ. ಇನ್ನೂ ಹೆಚ್ಚಿನ ಶಕ್ತಿ ಅವರ ಆಶೀರ್ವಾದ ಆಗಿರ್ಬೋದು ಜೊತೆಲಿ ಇಲ್ಲ ಅಂದ್ರೂ ಕೂಡ ಅವರ ಆ ಆಶಯ ಮತ್ತು ಹಾದಿಯ ಜೊತೆ ನಾವು ಇರ್ತೀವಿ. ಆ ಯುವಕರು ಅವರ ಒಂದು ಶಕ್ತಿ ಬೆಂಬಲ ನಮ್ ಜೊತೆ ಇರ್ಲಿ ಅಂತ ನಾನು ಪ್ರಾರ್ಥಿಸ್ತೀನಿ.
ಬೆಳೆದು ಹಣ್ಣು ನೀಡುವುದು ಎಲ್ಲ ಮಣ್ಣಿನಲ್ಲಿ ಒಂದು ಇದೆ ತಿಳಿದುಕೋ.
ಇಡೀ ಭೂಮಿ ಪುಣ್ಯ ಭೂಮಿ, ನೆಲ ನೆಲವೂ ಪವಿತ್ರ. ನೆಲವ ಗೆಲ್ಲುವ ಗೆಲುವು ಸೋಲು ತಿಳಿದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮಸಣದಲ್ಲಿ ಗಿಡವ ನೆಡು, ಬೆಳೆದು ಹಣ್ಣು ನೀಡುವುದು. ಎಲ್ ಮಸಣದಲ್ಲಿ ಗಿಡವ ನೆಡು, ಬೆಳೆದು ಹಣ್ಣು ನೀಡುವುದು. ಎಲ್ಲ ಮಣ್ಣಿನಲ್ಲಿ ಹೊನ್ನು ಇದೆ ತಿಳಿದುಕೋ. ಎಲ್ಲ ಮಣ್ಣಿನಲ್ಲಿ ಹೊನ್ನು ಇದೆ ತಿಳಿದುಕೋ. ಇಡೀ ಭೂಮಿ ಪುಣ್ಯ ಭೂಮಿ, ನೆಲ ನೆಲವೂ ಪವಿತ್ರ. ಇಡೀ ಭೂಮಿ ಪುಣ್ಯ ಭೂಮಿ, ನೆಲ ನೆಲವೂ ಪವಿತ್ರ. ನೆಲವ ಗೆಲ್ಲುವ ಗೆಲುವು ಸೋಲು ತಿಳಿದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ.
ಪ್ರತಿ ಸರಿ ಗೌರಿಯನ್ನು ಭೇಟಿ ಮಾಡಿದಾಗ ಒಂದು ಟೈಪ್ ರಿಪೋರ್ಟಿಂಗ್ ಮಾಡ್ಕೊಳ್ಬೇಕು ಅನ್ನೋ ಮನಸ್ಥಿತಿಯಲ್ಲೇ ನಾನು ಬರ್ತೀನಿ. ಯಾಕಂದ್ರೆ ನಾವು ಅವರು ಭೇಟಿ ಆಗ್ತಿದ್ದೆ ಹಾಗೆ, ಸಿಕ್ಕಾಗೆಲ್ಲ ಕೂಡ ಏನೆಲ್ಲ ನಡೀತಾ ಇದೆ ಹೊರಗಡೆ ಅನ್ನೋದ್ರ ಬಗ್ಗೆ ಹಂಚ್ಕೊಳ್ಳೋದು, ಮುಂದೇನ್ ಮಾಡಬಹುದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡುವಂಥದ್ದು. ಇದೇ ನಡೀತಿದ್ರಿಂದ ಯಾವಾಗ ಇಲ್ಲಿ ಬಂದಾಗಲೂ ಕೂಡ ಏನೋ ಒಂದು ರಿಪೋರ್ಟಿಂಗ್ ಮಾಡಬೇಕು ಅನ್ನೋ ರೀತಿಯೇ ನನ್ನ ಮನಸ್ಸಿರ್ತದೆ. ಆ ನಮ್ಮೆಲ್ಲರ ಗೌರಿ ಬಳಗದ ಪರವಾಗಿ ಗೌರಿಯವರಿಗೆ ಒಂದೆರಡು ವಿಚಾರಗಳ ರಿಪೋರ್ಟಿಂಗ್ ಮಾಡೋದು ಅಂತ ಹೇಳಿದ್ರೆ, ಈ ಏಳು ವರ್ಷಗಳಲ್ಲಿ ನಾವು ಅವ್ರನ್ನ ಸದಾ ಮಿಸ್ ಮಾಡ್ಕೊಳ್ತಾನೆ ಕೆಲಸ ಮಾಡ್ತಾ ಇದ್ದೀವಿ. ಅದೇ ಸಂದರ್ಭದಲ್ಲಿ ಅವರು ಹೆಮ್ಮೆ ಪಡುವಂಥ ಕೆಲಸನೇ ಮಾಡ್ತಾ ಇದ್ದೀವಿ. ಗೌರಿಯವರು ಯಾವ ಶಕ್ತಿಗಳನ್ನ ವಿರು ಯಾವ ಶಕ್ತಿಗಳ ವಿರುದ್ಧ ಅಥವಾ ಯಾವ ಸಿದ್ಧಾಂತದ ವಿರುದ್ಧ, ಯಾವ ಚಿಂತನೆಯ ವಿರುದ್ಧ ಸಂಘರ್ಷ ಮಾಡ್ತಾ ಇದ್ರು, ಆ ಶಕ್ತಿಗಳು ಇನ್ನೂ ಬಲವಾಗಿ ಉಳ್ಕೊಂಡಿದೆ ಈ ನೆಲದೊಳಗೆಲ್ಲ ಕೂಡ. ಆದ್ರೆ ಖಂಡಿತವಾಗಿಯೂ ಕೂಡ ಅವರ ಬುಡಗಳನ್ನ, ಅವರ ಬೇರುಗಳನ್ನ ಅಲುಗಾಡಿಸುವಂತ ಕೆಲಸ ಅಂತೂ ನಾವೆಲ್ಲರೂ ಸೇರಿ ಮಾಡಿದೀವಿ. ಅದು ಕರ್ನಾಟಕದ ಗೌರಿ ಬಳಗ ಇರಬಹುದು ಅಥವಾ ಇಡೀ ಆ ದೇಶಾದ್ಯಂತ ಇರುವಂತ ನಾನು ಗೌರಿ ಬಳಗ ಇರಬಹುದು, ಅವರೆಲ್ಲರೂ ಸೇರಿ ಈ ಶಕ್ತಿಗಳ ಬುಡವನ್ನು ಖಂಡಿತ ಅಲುಗಾಡಿಸಿದೀವಿ. ಅಷ್ಟು ಮಟ್ಟಕ್ಕೆ ನಾವು ನಾವು ಸಂತೋಷ ಪಟ್ಕೋಬೇಕು, ಗೌರಿಯವರು ಕೂಡ ಸಂತೋಷ ಖಂಡಿತ ಪಡ್ತಾರೆ ಈ ವಿಚಾರಕ್ಕೆ. ಬೇರನ್ನು ಕೀಳುವಂತ ಕಾಲಘಟ್ಟ ಬಂದೇ ಬರ್ತದೆ. ಆ ದಿಕ್ಕಿನ ತನಕನೂ ಕೂಡ ಗೌರಿ ಆಶಯ ತನಕ ಮುಂದುವರಿತದೆ. ಆ ಹೋರಾಟವನ್ನು ನಾವು ಖಂಡಿತ ನಾವೆಲ್ಲ ಮುಂದುವರಿಸ್ತೀವಿ. ಇದರಲ್ಲಿ ಗೌರಿ ಕನಸ್ತಿದ್ದಂಥ ಎರಡು ವಿಚಾರಗಳು ಬಹಳ ಸಕಾರಾತ್ಮಕವಾಗಿ ಮುಂದಕ್ಕೆ ಹೋಗಿದ್ದೀವಿ. ಗೌರಿ ಅವರು ಬಹಳವಾಗಿ ಬಯಸ್ತಿದ್ದಂಥವ್ರು, ಅವ್ರ ಹೃದಯದಿಂದ ಬಯಸ್ತಿದ್ದೇನಪ್ಪಾ ಅಂದ್ರೆ, ನಮ್ಮ ಕರ್ನಾಟಕದಲ್ಲಿರುವಂಥ ಎಲ್ಲಾ ಹೋರಾಟದ ಧಾರೆಗಳು, ಅದರಲ್ಲಿರುವಂತಹ ಭೇದ ಭಾವಗಳನ್ನೆಲ್ಲ ಮರೆತು ಅವರೆಲ್ಲ ಒಂದು ಶಕ್ತಿ ಆಗಬೇಕು ಅಂತ ಅವ್ರು ಬಹಳ ಬಲವಾಗಿ ಭಾವಿಸಿದವರು ಮತ್ತು ಅವ್ರು ಹಂಗೆ ಬದುಕಿದವರು. ನಾವು ಬೇಕಾದ್ರೆ ಒಂದ್ಸರಿ ಗೌರಿಯವ್ರನ್ನ ನೆನಪಿಸ್ಕೊಂಡ್ಬಿಡೋಣ.
ನಮ್ಮೊಳಗೆ ಗೌರಿಯವರಿದ್ದ ಕಾಲಘಟ್ಟದಲ್ಲಿ ನಮ್ಮೊಳಗೆ ಈಗಿದ್ದಂಥ ಪರಿಸ್ಥಿತಿನೂ ಇರಲಿಲ್ಲ. ನಮ್ಮೊಳಗೆ ಇನ್ನೂ ಹಲವಾರು ಭಿನ್ನಾಭಿಪ್ರಾಯಗಳಿದ್ವು, ಪರಸ್ಪರ ವೈಷಮ್ಯಗಳಿತ್ತು, ಸಣ್ಣತನಗಳಿತ್ತು, ಜಗಳಗಳಿತ್ತು, ಪೈಪೋಟಿಗಳಿತ್ತು, ಸ್ಪರ್ಧೆಗಳಿತ್ತು, ಇವೆಲ್ಲ ನಮ್ಮೊಳಗೇನೆ ಇತ್ತು. ಆದ್ರೆ ಗೌರಿಯವರು ಎಲ್ಲರ ಜೊತೆನೂ ಇದ್ರು. ಗೌರಿಯವರು ಬರೀ ಇಂಥ ಗುಂಪಿನ ಜೊತೆ ಅಥವಾ ಇಂಥ ಬಳಗಿನ ಜೊತೆ ಅನ್ನಂಗೆ ಗೌರಿ ಇರ್ಲಿಲ್ಲ. ಗೌರಿ ನಿಷ್ಕಲ್ಮಶವಾಗಿ ನಮ್ಗಳ ನಡುವೆ ಏನೇ ಜಗಳ ಇದ್ರು ಕೂಡ ಅವರು ಎಲ್ಲರ ಜೊತೆ ಇದ್ರು. ಎಲ್ಲರ ಜೊತೆ ಅಷ್ಟೇ ಪ್ರೀತಿಯಿಂದ, ಅಷ್ಟೇ ಅಕ್ಕರೆ ಜೊತೆ, ಅಷ್ಟೇ ನಿಷ್ಕಲ್ಮಶವಾಗಿರ್ತಿದ್ರು. ಕೆಲವೊಮ್ಮೆ ಅಚ್ಚರಿ ಅನ್ಸೋದು, ಹೆಂಗಿರಕ್ ಸಾಧ್ಯ ಅಂತೇಳಿ. ಬೇರೆಯವ್ರು ಬಂದ್ಬಿಟ್ಟು ಅವ್ರ ಜೊತೆಲಿ ಜಗಳಾಡೋರು, ಇರ್ಲಿ ಬಿಡಪ್ಪ ಅದೆಲ್ಲ ಅಷ್ಟೇ, ಅವ್ರು ಜಾಸ್ತಿ ಚರ್ಚೆಗಳಿತ್ತಿರಲಿಲ್ಲ, ಇರ್ಲಿ ಬಿಡಪ್ಪ ಅದೆಲ್ಲ. ಆದ್ರೆ ಅವ್ರೆಲ್ಲರ ಜೊತೆನೂ ಕೂಡ ಅವ್ರು ಅಷ್ಟೇ ಒಂದು ಬೆರೆತು ಹೋಯ್ತು. ಅದು ನಮ್ಗೆ ಮಾದರಿಯಾಗಿ ಬದುಕಿದ್ರು. ಆ ದಿಕ್ಕಿನಲ್ಲಿ ಇವತ್ತು ಕರ್ನಾಟಕದ ನಾಗರಿಕ ಸಮಾಜ, ಕರ್ನಾಟಕದ ಜನಪರ ಚಳುವಳಿಗಳು ಬಹಳ ಒಂದು ಪ್ರಬುದ್ಧ ಸ್ಥಿತಿಗೆ ತಲುಪಿರುವಂಥದ್ದು ಬಹಳ ಸಂತೋಷದ ವಿಚಾರ. ಇದು ಗೌರಿಯವರು ನೋಡಿದ್ರೆ ಇದನ್ನ ಇನ್ನೂ ಬಹಳ ಖುಷಿ ಪಡ್ತಿದ್ರು. ಅವತ್ತಿದ್ದಂತಹ ಪರಸ್ಪರ ಸಂಘಟನೆಗಳ ನಡುವೆ, ಚಳವಳಿಗಳು ನಡೆದಿದ್ದಂಥ ಸ್ಪರ್ಧೆ ಇವತ್ತು ದೊಡ್ಡ ಮಟ್ಟಕ್ಕೆ ಇಳಿದು ಹೋಗ್ಬಿಟ್ಟಿದೆ. ಅದು ದೊಡ್ಡ ಮಟ್ಟದಲ್ಲಿ ಒಬ್ಬರ ನಡುವಿನ ನಡುವೆ ಇದ್ದಂಥ ಗೋಡೆಗಳು ಮುರಿದು ಬಿದ್ದಿದ್ದಾವೆ. ಎಲ್ಲ ಒಂದು ಹತ್ತಿರ ಬಂದಿದ್ದೀವಿ, ಎಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡಿ. ಈಗಲೂ ಸಣ್ಣ ಪುಟ್ಟ ವಿಧವಿಲ್ಲ ಅಂತ ಅಲ್ಲ, ಆದ್ರೆ ಅದು ದೊಡ್ಡ ವಿಚಾರಗಳಲ್ಲ. ಈಗೆಲ್ಲವೂ ಕೂಡ ಒಟ್ಟು ಸೇರಿ ಕೆಲಸ ಮಾಡ್ತಿರುವಂಥದ್ದು ಏನೊಂದು ಒಂದು ಹೊಸ ಸಂಸ್ಕೃತಿ, ಒಂದು ಹೊಸ ಬಾಂಧವ್ಯ ಏನು ಬೆಳೆದಿದೆ ಆಗಿದೆ. ಹಂಗಾಗೇನೆ ಇವತ್ತು ಕರ್ನಾಟಕದ ಸಿವಿಲ್ ಸೊಸೈಟಿ ಅಂದ್ರೆ ಇಡೀ ಭಾರತದಾದ್ಯಂತ ಅದು ಕೂಡ ಇದು ಇಡೀ ಎಲ್ಲಾ ರಾಜ್ಯಗಳಿಗಂತೂ ಮುಂಚೂಣಿಯಲ್ಲಿರುವಂಥ ಸಿವಿಲ್ ಸೊಸೈಟಿ ಅಂತ ನೋಡ್ತಾರೆ. ಅಂತ ನಾವು ಹೆಮ್ಮೆ ಪಡುವಂತಹ ದಿಕ್ಕಲ್ಲಿ ನಾವು ಕೆಲಸ ಮಾಡಿದೀವಿ. ಅಂಥ ಒಂದು ಹೊಸ ಪರಂಪರೆ ಹುಟ್ಟಿದೆ. ಖಂಡಿತವಾಗಿಯೂ ಕೂಡ ಗೌರಿಯವರು ಇದ್ರ ಬಗ್ಗೆ ಹೆಮ್ಮೆ ಪಡ್ತಾರೆ ಅಂತಾನೆ ಅನ್ಕೊಳ್ತೀನಿ. ಎರಡನೇ ವಿಚಾರ ಮಾಧ್ಯಮದ ವಿಚಾರ. ಆಮೇಲೆ ಸ್ನೇಹಿತರು ಮಾತಾಡ್ತಾನು ಕೂಡ ಹೇಳಿದ್ರು. ಅವಾಗೆಲ್ಲ ಕೂಡ ಮಾಧ್ಯಮ ಅಂತ ಹೇಳಿದ್ರೆ ಬಲಪಂಥೀಯ ಜಾಹೀರಾತಾಗ್ತಿರುವಂತಹ, ಪೂರ್ತಿ ಮಾರಾಟ ಮಾಡ್ಕೊಂತಿರುವಂತಹ ಸಂದರ್ಭದಲ್ಲಿ ಇಲ್ಲ, ಈ ಒಂದು ಪ್ರೀತಿಯ, ಸತ್ಯದ, ನ್ಯಾಯದ ದನಿಯನ್ನು ಎತ್ತಿಡುವಂತ ಮಾಧ್ಯಮ ಇರಲೇಬೇಕು ಅಂತೇಳಿ ಅಷ್ಟು ಸಾಲ ಸೂಲ ಮಾಡ್ಕೊಂಡು ಕಷ್ಟ ನಷ್ಟ ಎಲ್ಲ ಅನುಭವಿಸ್ಕೊಂಡು ಕೂಡ ಗೌರಿ ಅವರ ಪತ್ರಿಕೆ ಆರಿಸ್ದಂಗೆ ಅದನ್ನು ಉಳಿಸ್ಕೊಂಡ್ರು. ಆದ್ರೆ ಗೌರಿಯವರ ನಂತರದ ಪರಂಪರೆ ನಾವು ನೋಡ್ಬೇಕು ಅಂತ ಹೇಳಿದ್ರೆ, ಕಳೆದ ಈ ಏಳು ವರ್ಷಗಳಲ್ಲಿ ಗೌರಿಯವರ ಮಾಧ್ಯಮದ ದಾರಿ ಏನು ಹಾಕೊಟ್ರೋ ಅದು ಇವತ್ತು ಅರಳಿ ಬಹಳ ವಿಶಾಲವಾಗಿ ಹರಡ್ಬಿಟ್ಟಿದೆ. ಗೌರಿ ಮೀಡಿಯಾ, ಗೌರಿ ಮಾಧ್ಯಮ ಅದು ಒಂದು ಸಂಸ್ಥೆ, ಗೌರಿಯವರ ಆಶಯದ ಜೊತೆ ಅವಾಗ ಹುಟ್ಕೊಂಡಂತ ಸಂಸ್ಥೆ. ಆದ್ರೆ ಅಷ್ಟು ಮಾತ್ರವಾಗಿ ಇದು ಉಳ್ಕೊಂಡಿಲ್ಲ, ಇದು ಹಲವಾರು ರಂಬೆ ಕೊಂಬೆಗಳಾಗಿ ಬೆಳೆದ್ಬಿಟ್ಟಿದೆ. ಅನೇಕ ಜನಪರ ಮೀಡಿಯಾಗಳು, ಅನೇಕ ಸೋಷಿಯಲ್ ಮೀಡಿಯಾ ಆಕ್ಟಿವಿಸ್ಟ್ಗಳು ಇಡೀ ಕರ್ನಾಟಕದಲ್ಲಿ, ಭಾರತದಲ್ಲಿ ಈ ಒಂದು ಏಳು ವರ್ಷಗಳಲ್ಲಿ ಅವತರಿಸಿದ್ದಾರೆ. ಇತ್ತೀಚಿನ ನಡೆದಂಥ ಚುನಾವಣೆಗಳಲ್ಲೂ ಕೂಡ ಬಹಳ ಗಟ್ಟಿ ದನಿಯಾಗಿ ಮೇನ್ ಸ್ಟ್ರೀಮ್ ಮಾಧ್ಯಮನ ಹಿಂದಿಕ್ಕಿ ಜನಮಾನಸವನ್ನು ಮುಟ್ಟುವುದರಲ್ಲಿ ಸಕ್ಸಸ್ ಆಗಿದ್ದಂಥದ್ದು ಗೌರಿ ಮಾಧ್ಯಮ. ಈ ಜನಮಾಧ್ಯಮನ ಗೌರಿ ಮಾಧ್ಯಮ ಅಂತಾನೆ ಕರಿತೀನಿ. ಆ ಗೌರಿ ಮಾಧ್ಯಮ ಇವತ್ತು ಅಂಥ ಒಂದು ದೊಡ್ಡ ಶಕ್ತಿಯಾಗಿ ಇವತ್ತು ವಿಕಾಸಗೊಂಡಿದೆ. ಇದು ಕೂಡ ಕಳೆದ ಏಳು ವರ್ಷಗಳಲ್ಲಾಗಿರುವಂತಹ ಬಹಳ ದೊಡ್ಡ ಸಾಧನೆಯಾಗಿ ಒಂದು ಬೆಳೆದು ಬಂದಿದೆ.
ರಾಜಕಾರಣದಲ್ಲಿ ಬಹಳ ಏರುಪೇರುಗಳ ಜೊತೆನೆ ಸಾಗ್ತಿದೆ. ಖಂಡಿತವಾಗಿ ಕೂಡ ಆ ಶಕ್ತಿಗಳನ್ನು ಹಿಮ್ಮೆಟ್ಟಿಸುವಂತ ಒಂದು ಚೈತನ್ಯ ಬಂದಿದೆ, ವಿರೋಧ ಪಕ್ಷಗಳಲ್ಲೂ ಬಲ ಬಂದಿದೆ. ಆದ್ರೆ ನಮಗೂ ಇವತ್ತು ಚಿಂತೆ ಇರುವಂಥದ್ದು, ಗೌರಿ ಇದ್ದಿದ್ರು ಕೂಡ ಚಿಂತೆ ಮಾಡ್ತಿದ್ದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಾವು ಯಾರನ್ನ ಗೆಲ್ಲಿಸ್ತಾ ಇದೀವೋ, ಯಾರನ್ನ ಬೆಂಬಲಿಸ್ತಿದೀವೋ ಅವರೇ ನಮ್ಮ ಜನಪರವಾಗಿ ನಿಲ್ತಾ ಇಲ್ಲಲ್ವಾ, ನಮ್ಮ ಆಶೆಗಳಿಗೆ ತಕ್ಕಂಗೆ ನಿಲ್ತಾ ಇಲ್ಲವಲ್ಲ ಅನ್ನುವಂಥ ಚಿಂತೆ ಖಂಡಿತ ಅವ್ರಿಗೆ ಕಾಳ್ತಿತ್ತು. ಈಗ ನಮ್ಮ ವಿನೋದ್ ಅವರು ಮಾತಾಡ್ತಾ ಹೇಳಿದ್ರು, ನಿನ್ನೆ ಯಾರು ಹಿಜಾಬ್ ಒಂದು ಪ್ರಕರಣಕ್ಕೆ ಒಂದು ಪುಷ್ಟಿ ಕೊಟ್ಟಂತ ಒಬ್ಬ ಅಧ್ಯಾಪಕನಿಗೆ ಪ್ರಶಸ್ತಿ ಕೊಡ್ತಾ ಇದ್ದಾರೆ ಅಂತ ಹೇಳಿ ನಿನ್ನೆ ಯಾಸಿನ್ ಮಲ್ಪೆ ಅವರು ಬೆಳಗ್ಗೆ ಫೋನ್ ಮಾಡಿದ್ರು, ಹಿಂಗಾಗ್ಬಿಟ್ಟಿದೆ, ಏನಾದ್ರು ಮಾಡಿ ತಡಿಬೇಕಲ್ಲ ಅಂತ. ತಕ್ಷಣದಲ್ಲಿ ಜ್ಞಾಪಕ ಬಂದಿದ್ದು ಗೌರಿ ಇದ್ದಿದ್ರೆ, ಇಂಥ ಗೌರಿ ಇದ್ದಿದ್ರೆ ಅನ್ನೋಂಥದ್ದು ಎಷ್ಟು ಸರಿ ಜ್ಞಾಪಕ ಬರ್ತದೆ ಹೇಳಕ್ಕಾಗಲ್ಲ, ಪ್ರತಿ ಸರಿ ಜ್ಞಾಪಕ ಬರ್ತದೆ ಗೌರಿ ಇದ್ದಿದ್ರೆ. ನಾವು ಬೀದಿಯಲ್ಲಿ ನಿಂತ್ಕೊಂಡು ಗಲಾಟೆ ಮಾಡೋದು, ಮೀಡಿಯಾದ ಮೂಲಕ ಮಾಡೋದು ಗಲಾಟೆ ಇದೆ, ಆದ್ರೆ ಅವ್ರ ಮುಖಾಮುಖಿ ಹೋಗಿ ಅವ್ರ ಮುಖಕ್ಕೆ ನಿಂತ್ಕೊಂಡು ನೀವು ಮಾಡ್ತಿರೋ ತಪ್ಪು ಅಂತ ಉಗಿಯುವ ಶಕ್ತಿ ಇದ್ದಂಥದ್ದು ನಮ್ಮಲ್ಲಿ ಮೂರೇ ಚೈತನ್ಯಗಳಿಗೆ ನಮ್ಮ ಕರ್ನಾಟಕದಲ್ಲಿ. ಅದ್ರಲ್ಲಿ ಗೌರಿ ಲಂಕೇಶ್ ಅವರು, ಎ ಕೆ ಸುಬ್ಬಯ್ಯ ಅವರು, ದೊರೆಸ್ವಾಮಿ ಅವರು, ಇವ್ರು ಮೂರ್ ಜನರಿಗೆ ಆ ಛಾತಿ ಇತ್ತು. ಮುಂದೆ ಹೋಗಿ ಆಳುವವರನ್ನ ಮುಂದೆ ನಿಂತ್ಕೊಂಡು ನೀವು ಮಾಡ್ತಿರೋ ತಪ್ಪು ಅಂತ ಮುಖಕ್ಕೆ ಕೇಳೋಂಥದ್ದು, ಅಂತ ಒಂದು ದೊಡ್ಡ ಶಕ್ತಿಯನ್ನ ಕಳ್ಕೊಂಡಿದೀವಿ. ಗೌರಿ ಇದ್ದಿದ್ರೆ ಹೋಗಿ ಇಂಥ ಎಷ್ಟು ವಿಚಾರಗಳಿಗೆ ಹೋಗಿ ಮುಂದೆ ನಿಂತ್ಕೊಳ್ತಿದ್ರು ಗೊತ್ತಿಲ್ಲ. ಇವತ್ತಿನ ಅವರ ಅತಿ ದೊಡ್ಡ ಗುದ್ದಾಟ ಇವತ್ತಾರು ಪವರಲ್ಲಿ ಕೂತ್ಕೊಂಡಿದ್ದಾರೆ ಅವ್ರ ಸುತ್ತಾನೆ ಇರುವಂಥದ್ದು ಗೌರಿ ಅವರದು. ಇದನ್ನು ನಾವು ಮಿಸ್ ಮಾಡ್ಕೊಳ್ತೀವಿ, ಆ ಗ್ಯಾಪ್ನ ಮಿಸ್ ಮಾಡ್ಕೊಂಡಿದೀವಿ. ಈ ಈ ಗ್ಯಾಪ್ನ ತುಂಬ್ಕೊಳ್ಳೋದು ಅದು ಸುಲಭ ಇಲ್ಲ. ಮೊದಲೆರಡು ಗ್ಯಾಪ್ನ ಒಂದ್ ಮಟ್ಟಿಗೆ ತುಂಬ್ಕೊಂಡಿದೀವಿ, ಆದ್ರೆ ಈ ಗ್ಯಾಪ್ನ ಹೆಂಗ್ ತುಂಬ್ಕೊಳ್ತೀವಿ ಅನ್ನೋಂಥದ್ದು ಬಹಳ ದೊಡ್ಡ ಸವಾಲಿದೆ. ಆದ್ರೆ ನಾವೆಲ್ಲರೂ ಸೇರಿ ಇದಕ್ಕೊಂದು ದಾರಿಯನ್ನು ನಾವು ಕಂಡುಕೊಳ್ಳೇಬೇಕಾಗಿದೆ, ಕಂಡ್ಕೊಳ್ತೀವಿ ಅನ್ನೋ ವಿಷಯವನ್ನೇ ಇಟ್ಕೊಳ್ಳೋಣ. ಗೌರಿಯವರು ಇನ್ನೊಂದು ಬಹಳ ಮಿಸ್ ಮಾಡ್ತಾ ಇದ್ದೇನಪ್ಪಾ ಅಂತ ಹೇಳಿದ್ರೆ, ಒಂದು ಸಾಂಸ್ಕೃತಿಕ ಇದು, ಅವರಿಗೆ ಹಾಡು ಸಂಗೀತ ಬಹಳ ಆಸಕ್ತಿ ಇತ್ತು. ಆದ್ರೆ ನಮ್ಮ ಹಾಡುಗಳು, ನಮ್ಮ ಹಾಡುಗಳ ಬಗ್ಗೆ ಅವ್ರಿಗೆ ಸಮಾಧಾನ ಇರ್ಲಿಲ್ಲ, ಖಂಡಿತವಾಗಿ ಸಮಾಧಾನ ಇರ್ಲಿಲ್ಲ ಅವರಿಗೆ. ಅವೇ ಹಳೆಯ ಹಾಡುಗಳು ನಾವೇ ಹಾಡ್ತೀವಪ್ಪ, ಅವೇ ತಯಾರಿ ಇಲ್ದಂಗೆ ಸುಮ್ಮನೆ ಬಂದು ಕಿರ್ಚೋಗ್ತಾರಪ್ಪ ನಮ್ಮವರು, ಯಾಕೆ ಹಿಂಗ್ ಮಾಡ್ತಾರೆ ಅಂತ ಹೇಳಿ ಅವ್ರು ಬಹಳ ಸಿಡಿಮಿಡಿಗೊಳ್ಳೋರು. ಕೆಲವರು ನೀವು ಹಿಂಗೆಲ್ಲ ಗೌರವ ಕೊಡ್ತಾ ಇಲ್ಲ ಕಲಾವಿದರಿಗೆ ಅಂತ ಅವ್ರ ಜಗಳ ಆಡ್ತಿದ್ವಿ, ಏ ಏನ್ ಮಾಡೋಣ ಹಿಂಗ್ ಆಡಿದ್ರೆ ಅಂತಾನು ಕೂಡ ಸಿಟ್ಟಿಂದಾನು ಹೇಳ್ತಾ ಇದ್ರು. ಅಂದ್ರೆ ಒಂದು ಹೊಸ ತಲೆಮಾರಿನ ಸಂಸ್ಕೃತಿ ಈ ದೇಶಕ್ಕೆ ಅಗತ್ಯ ಇದೆ, ಈ ನೆಲಕ್ಕೆ ಅಗತ್ಯ ಇದೆ, ಅದು ಹುಟ್ಟುತ್ತಾ ಇಲ್ಲ ಅನ್ನೋದಿತ್ತು. ಆದ್ರೆ ಖಂಡಿತವಾಗಿ ಕೂಡ ಈ ನಿಟ್ಟಿನಲ್ಲೂ ಕೂಡ ಹಲವಾರು ಕಲಾವಿದರು, ಯುವ ಉತ್ಸಾಹಿ ಕಲಾವಿದರು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಗೌರಿ ಕಾರ್ಯಕ್ರಮ ಇವತ್ತು ಈ ದಿನದ ಗೌರಿ ದಿನ ಅಂತ ಒಂದು ಯುವ ಪ್ರತಿಭೆಗಳಿಗೆ, ಅಂತ ಉತ್ಸಾಹಿ ಕಲಾ ಪ್ರತಿಭೆಗಳಿಗೆ ಇವತ್ತು ವೇದಿಕೆ ಆಗ್ತಿದೆ.
ಸತ್ಯವೇ ನಿಮಗೆ ಲಾಲ್ ಸಲಾಂ, ಸಾಹಿತ್ಯವೇ ನಿಮಗೆ ನೀಲ್ ಸಲಾಂ. ಸತ್ಯವೇ ನಿಮಗೆ ಲಾಲ್ ಸಲಾಂ, ಸಾಹಿತ್ಯವೇ ನಿಮಗೆ ನೀಲ್ ಸಲಾಂ. ಹೇ ಗೌರಿ ನಿಮಗೆ ಲಾಲ್ ಸಲಾಂ, ಓ ಗಗನವೇ ನಿಮಗೆ ನೀಲ್ ಸಲಾಂ. ನೀ ಮೇಘದಲ್ಲಿ ನಿತ್ಯ ಬೆಳಗುವ ನಕ್ಷತ್ರಗಳ ನಾಯಕಿಯಾಗಿ,
ನಕ್ಷತ್ರಗಳ ನಾಯಕಿಯಾಗಿ, ನಕ್ಷತ್ರಗಳ ನಾಯಕಿಯಾಗಿ,
ನೀ ಮೇಘದಲ್ಲಿ ನಿತ್ಯ ಬೆಳಗುವ ನಕ್ಷತ್ರಗಳ ನಾಯಕಿಯಾಗಿ,
ನಾಯಕಿಯಾಗಿ, ನಕ್ಷತ್ರಗಳ ನಾಯಕಿಯಾಗಿ.
ನಾಳಿನ ನಾಡಿನ ನಾಲಿಗೆಯಲ್ಲಿ ಆ ಹಾಡಾಗಿ ಮತ್ತೊಮ್ಮೆ ಹಾಡುವೆ. ಓ ಸತ್ಯವೇ ನಿಮಗೆ ಲಾಲ್ ಸಲಾ, ಸಾಹಿತ್ಯವೇ ನಿಮಗೆ ನೀಲ್ ಸಲಾ. ಮಣ್ಣಲ್ಲಿ ಮೌಲ್ಯಗಳರಳಲಿ ಎಂದು ಅಪ್ಪನಂತೆ ನೀ ಪೆನ್ನನ್ನು ಹಿಡಿ.